ನಮ್ಮ ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘ ಒಕ್ಕೂಟದ ನಾಯಕರು ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀ ಸುಧಾಕರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ಮ ನಾಯಕತ್ವವು ನಮ್ಮೆಲ್ಲರಿಗೂ ಸ್ಫೂರ್ತಿ ನೀಡುತ್ತದೆ. ನಿಮ್ಮ ದಿನವು ಸಂತೋಷ ಮತ್ತು ಯಶಸ್ಸಿನಿಂದ ತುಂಬಿರಲಿ. ಶುಭಾಶಯ ಕೋರುವವರು ರಾಯಚೂರು ಜಿಲ್ಲೆ ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘದ ಪದಾಧಿಕಾರಿಗಳು. ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿ ಸಮೀಕ್ಷೆ ನಡೆಸುತ್ತಿದ್ದು, ಇದರಿಂದ ಬೇಡ ಜಂಗಮರ ನ್ಯಾಯಯುತ ಹಕ್ಕು ಪಡೆಯಲು ಸಾಧ್ಯವಿದೆ. ಇದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ವಿರೋಧ ವ್ಯಕ್ತಪಡಿಸಿದ್ದು ಸರಿಯಲ್ಲ. ಇದು ಅವರಿಗೆ ಶೋಭೆ ತರುವುದಿಲ್ಲ. ಒಂದು ಸಮಾಜದ ಧ್ವನಿ ಹತ್ತಿಕ್ಕಲು ಬಹಿರಂಗವಾಗಿ ಹೇಳಿಕೆ ನೀಡಿದ್ದಾರೆ. ಪರಿಶಿಷ್ಟ ಜಾತಿಯ 101 ಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸುವ ಉದ್ದೇಶದಿಂದ ಸಮೀಕ್ಷೆ ನಡೆಸಲಾಗುತ್ತಿದೆ.
ಮೊನ್ನೆ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಸರ್ಕಾರದ 2 ವರ್ಷಗಳ ಸಾಧನಾ ಸಮಾವೇಶದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ವೇದಿಕೆಗೆ ಅನ್ವಯಿಸಲಾರದಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅಂದರೆ ಅದು ನಮ್ಮ ಬೇಡ ಜಂಗಮ ವಿಚಾರಕ್ಕೆ ಮಾತನಾಡಿದ್ದಾರೆ, ದ್ವಂದ್ವ ಮಾತುಗಳನ್ನು ಆಡಿದ್ದಾರೆ. ಲಿಂಗಾಯತ ಸಮಾಜದ ಜಂಗಮರಿಗೆ ಇದರ ಪರಿಶಿಷ್ಟ ಜಾತಿಯಲ್ಲಿ ಸೇರ್ಪಡೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಅವ್ರದ್ದು. ಆಮೇಲೆ ಬಡವರಿದ್ದರೆ ಅವ್ರಿಗೆ ನಾವು ಸಹಾಯ ಮಾಡೋಣ ಅನ್ನೋ ಮಾತು ಕೂಡ, ಲಿಂಗಾಯತರಲ್ಲಿ ಬಡವರಿದ್ದರೆ ಸಹಾಯ ಮಾಡೋಣ ಅಂತಕ್ಕಂಥ ನೀವೆಲ್ಲ ಮಾತುಗಳು ಕೇಳಿರ್ತೀರಿ. ಆದರೆ ಜಂಗಮರಿಗೆ ಸೇರಿಸೋ ಅವಶ್ಯಕತೆ ಇಲ್ಲ. ಇದೇನು ಆಡಳಿತದಲ್ಲಿ ಸ್ವತಂತ್ರ ಪೂರ್ವದಲ್ಲಿ
19(1) ಕಾಲಂನಲ್ಲಿ ಬೇಡಜಂಗಮ ಜಾತಿಯ ಉಲ್ಲೇಖವಿದೆ. ಕಾನೂನಾತ್ಮಕವಾಗಿಯೇ ಬೇಡಜಂಗಮ ಸಮುದಾಯವನ್ನು ಎಸ್ಸಿ ಪಟ್ಟಿಗೆ ಸೇರಿಸಲಾಗಿದೆ. ಆದರೆ ಖರ್ಗೆಯವರು ತುಂಬಿದ ಸಭೆಯಲ್ಲಿ ಹತಾಶ ಮನೋಭಾವದಿಂದ ನೀಡಿದ ಹೇಳಿಕೆ ನೀಡಿರುವುದು ಸಂವಿಧಾನಕ್ಕೆ ಬಗೆದ ಅಪಚಾರವಾಗಿದೆ. ಬೇಡಜಂಗಮ ಎಂಬ ಪುಟ್ಟ ಸಮಾಜದ ಮೇಲೆ ಯಾಕಿಷ್ಟು ಕೋಪ ಎಂಬುದು ತಿಳಿಯದಾಗಿದೆ. ಅಲ್ಲದೆ ಇನ್ನಿತರ ರಾಜಕಾರಣಿಗಳು ಸಮಾಜದ ಕುರಿತಂತೆ ಅಧ್ಯಯನ ಮಾಡಿ ಹೇಳಿಕೆ ನೀಡಲಿ. ಯಾವುದೋ ಊಹಾಪೋಹದ ಹೇಳಿಕೆಗಳನ್ನು ನೀಡಬಾರದು. ಅಲ್ಲದೆ ಸಮಾಜದ ಬಂಧುಗಳ ಜಾತಿ ಗಣತಿಯಲ್ಲಿ ಬೇಡಜಂಗಮ ಎಂದು ದಾಖಲಿಸಿ ಎಂದು ತಿಳಿಸಿದರು.
ಆ ಜಂಗಮರು ಶವವನ್ನು ಸಂಸ್ಕಾರವಂತರಾಗಿ ಮಾಡ್ತಿದ್ರಂತ, ಹಣೆಗೆ ವಿಭೂತಿ ಹಚ್ಚಿ ಆ ಮೋಕ್ಷವನ್ನು ಕೊಡುವಂಥ ಕೆಲಸ. ಹೆಣ ಮುಟ್ಟೋದಂದರೆ ಅದು ಬಹಳ ಕೀಳು ಕೆಲಸ ಅನ್ನೋದು ಇರ್ತಾವ. ಹೀಗಾಗಿ ಇಂಥದ್ದೆಲ್ಲವನ್ನು ನೋಡಿ ಆಮೇಲೆ ಭಿಕ್ಷಾ ಬೇಡ ಜೀವನ ಮಾಡಬೇಕು. ಈಗಲೂ ಕೂಡ ರಾಜ್ಯದಲ್ಲಿ ಜಂಗಮರ ಪರಿಸ್ಥಿತಿ ಅದೇ ಸ್ಥಿತಿಯಲ್ಲಿದೆ. ಅದಕ್ಕಾಗಿ ನಮ್ಮ ಖರ್ಗೆ ಅವರು ಸಂವಿಧಾನದ ವಿಚಾರಗಳನ್ನು ಅಧ್ಯಯನ ಮಾಡದೆ ಭಾಳ ಜನ ಪ್ರೆಸ್ ಮೀಟ್ ಮಾಡ್ತಾರೆ, ಆಮೇಲೆ ಹೇಳಿಕೆಗಳು ಕೊಡ್ತಾರೆ, ಅಸಂಬದ್ಧವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಜಂಗಮರು ಯಾರು ಕೂಡ ಆಸೆಗೆ ಬಿದ್ದು ಪರಿಶಿಷ್ಟ ಜಾತಿಗೆ ಹೋಗ್ತಾ ಇಲ್ಲ. ನಾವು ಹುಟ್ಟಿರೋದೇ ಜಂಗಮರ ಜಾತಿಯಲ್ಲಿ, ಬೇಡ್ಕೊಂಡು ತಿನ್ನೋ ಜಾತಿಯಲ್ಲೇ ಹುಟ್ಟಿರೋದು ನಾವು. ಅದಕ್ಕಾಗಿ ಕಾನೂನುಗಳಿದ್ದಾವೆ, ತನಿಖಾ ಅಧಿಕಾರಿಗಳಿದ್ದಾರೆ. ನಿಮ್ಗೆ ಹಂಗೇನಾದರೂ ಅನುಮಾನ ಬಂದರೆ, ಯಾರ ಮೇಲೆ ಅನುಮಾನ ಬಂದರೆ ಅವ್ರಿಗೆ ತನಿಖೆಗೆ ಒಳಪಡಿಸ್ರಿ. ಅವ್ರು ಜಂಗಮರು ಬೇಡ ಜಂಗಮರು ಹೌದು ಅಲ್ಲೋ, ಈ ರೀತಿಯಾಗಿ ಮಾಡೋದು ಬಿಟ್ಬಿಟ್ಟು ನೀವು ಸರ್ಕಾರಿ ಸಭೆಗಳಲ್ಲಿ, ಸಾರ್ವಜನಿಕ ಸಭೆಗಳಲ್ಲಿ ಒಂದು ಸಮಾಜದ ವಿರುದ್ಧವಾಗಿ ಮಾತನಾಡೋದು ಯಾವ ನ್ಯಾಯ? ಅದರಾಗ ನೀವು ಮುತ್ಸದ್ದಿ ರಾಜಕಾರಣಿಗಳು, ನಮಗೆಲ್ಲ ಹೆಮ್ಮೆ. ನಮ್ಮ ಕಲ್ಯಾಣ ಕರ್ನಾಟಕದ ಒಬ್ಬ ವ್ಯಕ್ತಿ ಕಾಂಗ್ರೆಸ್ನಲ್ಲಿ ಪ್ರತಿಷ್ಠಿತ ಸ್ಥಾನಮಾನಗಳನ್ನು ತಗೊಂಡಿದ್ದಾರೆ ಅಂತಕ್ಕಂಥ ಹೆಮ್ಮೆ ಮತ್ತು ಅಭಿಮಾನ. ಅವರು ಸಾರ್ವಜನಿಕ ಸಭೆಗಳಲ್ಲಿ ಈ ವಿಚಾರ ಮಾತಾಡಿರೋದು ತಪ್ಪು, ಅದು ಕಾನೂನು ವಿರುದ್ಧವಾಗಿರ್ತಕ್ಕಂಥದ್ದು. ಅದನ್ನು ಹೇಳಲಿಕ್ಕೆ ನಾವು ಬಂದಿದ್ದೀವಿ. ಕೆಲ ಅಧಿಕಾರಿಗಳು ಖರ್ಗೆ ಅವರ ಹೇಳಿಕೆಗಳನ್ನು.
ಈ ಸಂದರ್ಭದಲ್ಲಿ ಸಮಾಜದ ವಿಭಾಗೀಯ ಕಾರ್ಯದರ್ಶಿಗಳಾದ ಕಿಡಗಣಯ್ಯ ಸ್ವಾಮಿ, ಸುಲೋಚನಾ ಆಲ್ಕೂರು, ಬಸವಲಿಂಗಯ್ಯ ಸ್ವಾಮಿ, ಪ್ರಭುಶಾಸ್ತ್ರಿ, ವೀರಯ್ಯ ಸ್ವಾಮಿ, ವೀರಯ್ಯ ಸ್ವಾಮಿ ಆಶಾಪೂರು, ವೀರಯ್ಯ ಸ್ವಾಮಿ ಸಿರವಾರ, ಈರೇಶ ಸ್ವಾಮಿ ಸೇರಿದಂತೆ ಇನ್ನಿತರರು ಇದ್ದರು.